ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ಮಾಪಕಿ, Producer, ಎಲ್ಲ ಚಿತ್ರಗಳಿಗೂ ಪ್ರೋತ್ಸಾಹ ನೀಡುತ್ತಿರುವ, ಹೊಸಬರಿಗೆ ಪ್ರೋತ್ಸಾಹ ನೀಡುತ್ತಿರುವ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಬಗ್ಗೆ ಮಾತಾಡೋಕ್ಕೆ ಬಂದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ತಾ ಬೆನ್ನೆಲುಬಾಗಿ ಕನ್ನಡ ಚಿತ್ರರಂಗದಲ್ಲಿ ನಿಂತಿದ್ದಾರೆ. ಕನ್ನಡ ಚಿತ್ರರಂಗದ ಅಶ್ವಿನಿ ದೇವತೆ ಅಂತ ಕೂಡ ಇವ್ರನ್ನ ಕರಿಬೋದು. ಯಾಕಂದರೆ ಯಾರೇ ಹೊಸಬರಾಗಲಿ ತಮ್ಮ ಹೊಸ ಚಿತ್ರದ ಟ್ರೈಲರ್ ಆಗಲಿ, ಪೋಸ್ಟರ್ ಆಗಲಿ, ಟೀಸರ್ ಆಗಲಿ, ಯಾವುದೇ ಫಂಕ್ಷನ್ ಕರೆದ್ರೂ ಹೊಸಬರಿಗೆ ಫಸ್ಟು ಸಪೋರ್ಟ್ ಮಾಡೋದು Ashwini madam. Puneeth Rajkumar sir ಅವರವರು ಬದುಕಿದ್ದಾಗ ಮಾಡ್ತಿದ್ದಂಥ ಒಂದು ಹೆಲ್ಪು, ಸಪೋರ್ಟು, ಅವರು ಹೋದ್ಮೇಲೆ ಅವರ ಕಾರ್ಯವನ್ನು ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಶ್ವಿನಿ ಮೇಡಮು ಯಾರೇ ಒಬ್ಬರು ಶಾರ್ಟ್ ಮೂವಿ ಮಾಡಲಿ ಅಥವಾ ಯಾರೇ ಒಬ್ಬರು ಹೊಸ ಸಾಂಗ್, ಒಂದು ಸಮಾಜಕ್ಕೆ ಸಂದೇಶವುಳ್ಳ ಒಂದು ಸೋಷಿಯಲ್ ಮೆಸೇಜ್ ಕಂಟೆಂಟ್ ಉಳ್ಳ ಹಾಡುಗಳಾಗಲಿ, ಶಾರ್ಟ್ ಮೂವಿ ಆಗಲಿ, ವಿಡಿಯೋ ಆಗಲಿ, ಅಥವಾ ಸಿನಿಮಾ ಫೀಲ್ಡ್ಗೆ ಸಂಬಂಧಪಟ್ಟ ಹೊಸಬರ ಸಿನಿಮಾಗಳು, ಅಂದರೆ ಉದಾಹರಣೆಗೆ ಅವರ ಒಂದು poster release, teaser release, trailer release ಎಲ್ಲ ಫಂಕ್ಷನ್ಗೂ ಕರೆದ್ರು ಆ ಫಂಕ್ಷನ್ಗೆ ಬಂದು ಹೊಸಬರಿಗೆ ಶುಭಾಶಯ ಹೇಳಿ ಆ ಒಂದು ಹೊಸಬರಿಗೆ ಸಪೋರ್ಟ್ ಮಾಡುವ ರೀತಿ ನಿಜವಾಗ್ಲೂ ಮೆಚ್ಚುವಂಥದ್ದು. ಮತ್ತು ಈ ರೀತಿ ಚಿತ್ರರಂಗದಲ್ಲಿ ಹೊಸಬರಿಗೆ ಸಪೋರ್ಟ್ ಮಾಡುವಂಥ ಒಂದು ವ್ಯಕ್ತಿ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಮತ್ತು ತಮ್ಮದೇ ಆದ ಪಿ ಆರ್ ಕೆ ಪ್ರೊಡಕ್ಷನಲ್ಲೂ ಕೂಡ ಅವರು ಹೊಸಬರಿಗೆ ಅವಕಾಶವನ್ನು ಕೊಡ್ತಿದ್ದಾರೆ. ಹೊಸ ನಾಯಕ ನಟ ನಟಿಯರಿಗೆ, ಪ್ರೊಡ್ಯೂಸರ್ಗಳಿಗೆ, ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ಅನೇಕ ರೀತಿಯ ಅವಕಾಶಗಳನ್ನು ಕೊಟ್ಟು ಹೊಸಬರಿಗೆ ಮತ್ತು ಪ್ಯಾಷನೇಟ್ ಆಗಿ ಹೊಸ ಕಂಟೆಂಟ್ ಉಳ್ಳ ಚಿತ್ರಗಳಿಗೆ ಮತ್ತು ನಿರ್ದೇಶಕರಿಗೆ ಅವಕಾಶವನ್ನು ಕೊಡ್ತಾ ಬಂದಿದ್ದಾರೆ. ಮತ್ತು ಅಶ್ವಿನಿ ಮೇಡಮ್ದು ಇನ್ನೊಂದು ಮುಖ್ಯವಾದ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಸದಾ ನಗುಮುಖದಿಂದ ಯಾರೇ ಬಂದರೂ ತಮ್ಮ ಆಫೀಸ್ಗೆ ಎಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸಿ ಅವರಿಗೆ ಏನು ಸಪೋರ್ಟ್ ಬೇಕೋ ಆ ಸಪೋರ್ಟನ್ನು ಮಾಡ್ತಾ ಎಲ್ಲ ಚಿತ್ರಗಳಿಗೂ ಸಪೋರ್ಟನ್ನು ಮಾಡ್ತಾ ಪುನೀತ್ ರಾಜ್ಕುಮಾರ್ ಸರ್ ಅವರು ಮಾಡಿಕೊಂಡು ಬರುತ್ತಿದ್ದಂಥ ಒಂದು ರೀತಿಯ ಸಪೋರ್ಟನ್ನು ಅದೇ ರೀತಿ ಮೇಡಮ್ ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಏನು ಸಾಧ್ಯವೋ ಅದನ್ನು ತಮ್ಮ ಕೈಲಿಂದಾದಂಥ ಏನು ಸಪೋರ್ಟನ್ನು ಕೊಡ್ತಾ ಎಲ್ಲರಿಗೂ ಶುಭವನ್ನು ಬಯಸ್ತಾ ಇದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.